ಸಂವಿಧಾನ ಅಂಗೀಕಾರದ ದಿನದ ಸಂಭ್ರಮ ರನ್ನ ನಗರಿ ಮುಧೋಳದಲ್ಲಿ ಸರಳವಾಗಿ ಆಚರಿಸಲಾಯಿತು. ಜಿಲ್ಲಾ ಉಸ್ತುವಾರಿ ಸಚಿವ ಆರ್ಬಿ ತಿಮ್ಮಾಪುರ್ ನೇತೃತ್ವ ವಹಿಸಿದ್ರು. ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನ ದಿನದ ಅಂಗೀಕಾರವಾಗಿ ಈ ದಿನ ಆಚರಿಸಲಾಗ್ತಿದೆ. ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ಸಂವಿಧಾನ ಶಿಲ್ಪಿಗೆ ಸಚಿವರು, ಜನಪ್ರತಿನಿಧಿಗಳು, ಅಧಿಕಾರಿಗಳು ಗೌರವ ಸಲ್ಲಿಸಿದ್ರು. ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನಗೈದ್ರು. ಸಂವಿಧಾನ ಪೀಠಿಕೆಯನ್ನು ಸಚಿವರು ಬೋಧಿಸಿದ್ರು. ವಿದ್ಯಾರ್ಥಿಗಳು, ನಾಗರಿಕರು ಸಂವಿಧಾನ ಪೀಠಿಕೆಯನ್ನು ಸ್ವೀಕರಿಸಿದ್ರು.
ವಿಶ್ವವೇ ಒಪ್ಪಿಕೊಂಡಂಥ ಈ ಸಂವಿಧಾನ ಭಾರತದಲ್ಲಿ ಶ್ರೇಷ್ಠ ಸಂವಿಧಾನ ಅಂತಕ್ಕಂಥದ್ದಿದೆ. ಅದನ್ನು ನಾವು ಪದೇ ಪದೇ ಪೀಠಿಕೆ ಮುಖಾಂತರ, ಆ ಪೀಠಿಕೆಯಲ್ಲಿ ಎಲ್ಲ ಅಂಶಗಳನ್ನು ಒಳಗೊಂಡಿದೆ. ಸರ್ವಧರ್ಮ, ಸರ್ವ ಜಾತಿ, ಸಮಾನ ಅವಕಾಶಗಳು, ರಾಷ್ಟ್ರಪ್ರೇಮ, ಇವೆಲ್ಲವನ್ನು ಅಳವಡಿಸ್ಕೊಂಡಂಥ ನಮ್ಮ ಸಂವಿಧಾನದ ಪೀಠಿಕೆ. ಇದನ್ನು ಮತ್ತೆ ಮತ್ತೆ ಪದೇ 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 ಜನರಿಗೆ ತಿಳಿಸೋದ್ರ ಮೂಲಕ ದೇಶದ ಅಖಂಡತೆಯನ್ನು, ಸಾರ್ವಭೌಮತೆಯನ್ನು, ಜಾತ್ಯತೀತ ಇರ್ತಕ್ಕಂಥ ತತ್ವವನ್ನು ಒಂದು ಪ್ರಚುರಪಡಿಸೋದ್ರ ಜೊತೆಗೆ ಅದರಂತೆ ನಡೆದುಕೊಳ್ಳಲು ಇದೊಂದು ಮಾರ್ಗ ಅನ್ನೋ ದೃಷ್ಟಿಯಿಂದ ಸರ್ಕಾರ ಪೀಠಿಕೆಯನ್ನೆಲ್ಲ ಕಡೆ ಓದಿಸ್ತಕ್ಕಂಥ ಕಾರ್ಯಕ್ರಮ ನಡೀತಾ ಇದೆ.
ಸಂವಿಧಾನದ ಪೀಠಿಕೆ ಇರುವ ಫಲಕಕ್ಕೂ ಮಾಲೆ ಹಾಕಲಾಗಿತ್ತು. ತಾಲೂಕಿನ ಪ್ರಮುಖ ಅಧಿಕಾರಿಗಳು, ಆಡಳಿತ ಮಂಡಳಿ ಸದಸ್ಯರು ಭಾಗಿಯಾಗಿದ್ರು. ಶಾಲಾ ಮಕ್ಕಳಿಗೆ ಸಚಿವರು ಸಿಹಿ ವಿತರಿಸಿ ಸಂಭ್ರಮಿಸಿದ್ರು. ನಿಮ್ಮ ಮನೆ ಮತ್ತು ಕಚೇರಿಗಳು ಲಕಲಕ ಅಂತ ಕಾಣಬೇಕಾ? ಹಾಗಾದ್ರೆ ಮನೆ ಮತ್ತು ಕಟ್ಟಡ ನಿರ್ಮಾಣಕ್ಕೆ ಅತ್ಯುತ್ತಮ ಆಯ್ಕೆ ಶಿವ ಬಿಲ್ಡಿಂಗ್ ಸೊಲ್ಯೂಷನ್ಸ್. ನಮ್ಮಲ್ಲಿ ಪ್ರತಿಷ್ಠಿತ ಕಂಪನಿಗಳ ಎಲ್ಲಾ ತರಹದ ಟೈಲ್ಸ್ಗಳು, ಎಲೆಕ್ಟ್ರಿಕಲ್ ಐಟಮ್ಸ್ಗಳು, ಪ್ಲಂಬಿಂಗ್, ಸ್ಯಾನಿಟರಿ, ಗ್ರಾನೈಟ್, ಸಿಮೆಂಟ್ ಮತ್ತು ಪೇಂಟ್ಸ್ಗಳು ಕೈಗೆಟುಕುವ ದರದಲ್ಲಿ ಲಭ್ಯ. ಹೊಸ ಮನೆಗಳು, ಕಚೇರಿಗಳು, ಕಟ್ಟಡಗಳ ಅಂದ ಚಂದ ಹೆಚ್ಚಿಸಲು ಶಿವ ಬಿಲ್ಡಿಂಗ್ ಸೊಲ್ಯೂಷನ್ಸ್ಗಿಂತ ಬೇರೆ ಆಯ್ಕೆ ಮತ್ತೊಂದಿಲ್ಲ. ಶಿವ ಸೊಲ್ಯೂಷನ್ಸ್, ಟೀಚರ್ಸ್ ಕಾಲೋನಿ ಹತ್ತಿರ, Kadarakoppa road, Lokapur.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.